ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ನಮಸ್ಕಾರ. ಮೆಣಸು ಯಾವಾಗಲೂ ಖಾರ, ಸ್ವಲ್ಪ ಖಾರ. ಮಳೆ ಬರ್ತಾ ಇದೆ, ನೋಡ್ಬೋದು ನೀವು, ಜಿಗಿ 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 ಅಂತ ಮಳೆ ಬರ್ತಾ ಇದೆ. ಮಳೆ ಬಂತು ಮಳೆ, ಬೇಗ ಮನೆಗೆ ನಡೆ ಅಂತ. ಬಟ್ ಈಗ ಮನೆಗೆ ಹೋಗೋದಕ್ಕೆ ಸಾಧ್ಯ ಇಲ್ಲ, as usual airport duty. But ಆದರೆ ರೆಸ್ಟ್ ತೊಗೊಳ್ತಾ ಇದ್ದೇನೆ. ಮಳೆ ಅಂದರೆ ಬೇಗ ಮನೆಗೆ ನಡೆ, ನಿಜ ಸತ್ಯ ಅದು. ಬೇಗ ಮನೆಗೆ ಹೋಗಬೇಕು ಅನ್ಸುತ್ತೆ. ಬಟ್ ಆದರೆ ಈ ಮಳೆಯ ಬಿಡುವಿನ ಸಮಯದಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳೋದ್ರ ಜೊತೆಗೆ ಎಲ್ಲೋ ಒಂದು ಕಡೆ ಭಯ ಕೂಡ ಇದೆ, ಇರಬೇಕು, ಇರುತ್ತೆ. ದಾರೀಲಿ ಹೋಗಬೇಕಾದ್ರೆ ಎಲ್ಲಿ ಯಾವ ಪ್ರಮಾಣದಲ್ಲಿ ನೀರು ನಿಂತಿರುತ್ತೋ ಗೊತ್ತಿರಲ್ಲ, ಕಾರು ಹಾಳಾಗೋಗುತ್ತೆ. ಮೇಲ್ಗಡೆ ಮರದಿಂದ ಒಂದಷ್ಟು ಕೊಂಬೆಗಳು ಮುರಿದು ಬೀಳುತ್ತ ಸನ್ನಿವೇಶ, ಕರೆಂಟ್ ಕಂಬಗಳು ಬೀಳತಕ್ಕಂಥ ಸನ್ನಿವೇಶ. ಕರೆಂಟ್ ಕಂಬಗಳು ನೇರವಾಗಿ ಬೀಳಲ್ಲ, ಯಾವುದಾದ್ರೂ ಮರದ ಕೊಂಬೆ ಕರೆಂಟ್ ಕಂಬದ ಮೇಲೆ ಬಿದ್ದರೆ ಅದು ಕೆಳಗಡೆ ಬಿದ್ದು ಅನಾಹುತಗಳಾಗ್ತಕ್ಕಂಥದ್ದೆಲ್ಲ ಇರ್ತದೆ ಮಳೆ ಬಂದಾಗ. ಬಟ್ ಆದರೆ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು 2-3 ಸಲ ಅಂಥ ದೊಡ್ಡ ಅನಾಹುತಗಳಿಂದ ತಪ್ಪಿಸ್ಕೊಂಡಿರ್ತಕ್ಕಂಥ ನಿದರ್ಶನಗಳು ನನಗೇ ಇದೆ. ಒಂದು ಸಲ ಎಲ್ಲಿ ಅಂತಂದರೆ ಯಲಹಂಕ ಹತ್ರ ಅಂತ ಕಾಣುತ್ತೆ, ವಿಪರೀತವಾದ ಗಾಳಿಗೆ ಕರೆಂಟ್ ಕಂಬ ಬಿತ್ತು. ಆ್ಯಕ್ಚುಲಾಗಿ ಅಲ್ಲಿ ಮರ ಇರಲಿಲ್ಲ. ವಿಪರೀತವಾದ ಗಾಳಿ ಬಂದ ತಕ್ಷಣ ವೈರ್ಗಳು ಅಲ್ಲಾಡೋಕ್ಕೆ ಶುರು ಆಗ್ಬಿಟ್ಟು ಡಮಾಲ್ ಅಂತ ಬಿದ್ದುಬಿಡ್ತು. ಬಟ್ ಒಂದು ಕಾರ್ ನನ್ನ ಮುಂದೆ ಇತ್ತು, ಬಟ್ ಯಾರಿಗೂ ಏನೂ ಆಗಿಲ್ಲ. ಇಂಥ ಘಟನೆಗಳಾದಾಗ ಒಂದು ಸ್ವಲ್ಪ ಪ್ಯಾನಿಕ್ ಆಗ್ಬಿಡ್ತೀವಿ ಯೂಶ್ವಲ್ ಆಗಿ. ಇಂಥವೆಲ್ಲ ಆದಾಗ ಅಯ್ಯೋ ಇದೆಲ್ಲ ಕೆಲಸಗಳು ಬೇಕಾ ನಮಗೆ ಅನ್ಸುತ್ತೆ. ಬಟ್ ಸ್ಟಿಲ್ ನಾವು ಇರಬೇಕು. ಇಂಥ ಕೆಲಸಗಳಿಗೆ ಅಂಥವಕ್ಕೆಲ್ಲ ಹೆದರ್ಕೊಂಡ್ರೆ ಜೀವನ ನಿಂತೋಗ್ಬಿಡುತ್ತಲ್ವ, ಜೀವನ ನಡೆಸ್ಬೇಕಲ್ವ. ಬಟ್ ಆದರೆ ಇದೇ ಸಂದರ್ಭದಲ್ಲಿ ನಾನು ನನ್ನ ಬಾಲ್ಯವನ್ನು ನೆನೆಸ್ಕೊಂಡಾಗ ಮಳೆ ಬಂತು ಮಳೆ ಅಂತ ಅಂದ ತಕ್ಷಣ ನಮ್ಮ ಅಜ್ಜಿ ಮಾಡ್ತಾ ಇದ್ದಿದ್ದು ಬೋಂಡ, ಬಜ್ಜಿ, ವಡೆ ಇದೆಲ್ಲ ಜ್ಞಾಪಕ ಬರುತ್ತೆ. ಬಟ್ ಬೆಂಗಳೂರಲ್ಲಿ ನೋಡಿ ಈ ಥರದ್ದೆಲ್ಲ ಜ್ಞಾಪಕ ಬರುತ್ತೆ. ಅಯ್ಯೋ ಮಳೆ ಬಂದರೆ ಕರೆಂಟ್ ಹೋಗ್ಬಿಡುತ್ತಪ್ಪ. ಯೂಶ್ವಲಿ ಕರೆಂಟ್ ಹೋದರೂ ಕೂಡ we are adjustable in that time. ನಮ್ಮ ಬಾಲ್ಯ ಹೇಗಿತ್ತು ಅಂತಂದರೆ ಕರೆಂಟ್ ಇದ್ದರೆ ಇತ್ತು, ಇಲ್ಲ ಹೋದರೆ ಹೋಯ್ತು. ಯಾಕೆಂದರೆ ಕರೆಂಟ್ಗೆ ಅಷ್ಟು ಸಮಸ್ಯೆ ಇತ್ತು ಆ ಟೈಮಲ್ಲೆಲ್ಲ. ಆ ಕ್ಷಣಕ್ಕೆ ಆ ಛತ್ರಿ ಹಿಡ್ಕೊಂಡು ಈರುಳ್ಳಿ ತೊಗೊಂಬ, ಹಸಿಮೆಣ್ಸಿನ್ಕಾಯಿ ತೊಗೊಂಬ ಅಂತ ದಡ ಬಡ ಹೋಗಿ, ಅವಾಗೆಲ್ಲ 1 ರೂಪಾಯಿ 2 ರೂಪಾಯಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ನಮ್ಗೆ 10 ರೂಪಾಯಿ ಕೊಟ್ಟರೆ ಎಲ್ಲ ತಂದ್ಬಿಡ್ತಾಯಿದ್ವಿ, ಕಳ್ಳೆ ಹಿಟ್ಟಿಂದ ಹಿಡಿದು. ಬಟ್ ಇವತ್ತು ಅಂಥ ಸನ್ನಿವೇಶ ಇದೆಯಾ? ಇದ್ದರೆ ಯಾರಾದರೂ ಮಾಡ್ತಿದ್ರೆ ಸೂಪರ್. ನನಗೆ ನಮ್ಮ ಅಜ್ಜಿ ಜ್ಞಾಪಕ ಬಂದಂಗೆ ನೀವು ಕೂಡ ಜ್ಞಾಪಕ ಬರ್ತೀರಾ ಅಂತ ನಾನು ಅಂದ್ಕೊಳ್ತೇನೆ. ಯಾಕೆಂದರೆ ಅಂಥ ಮೊಮೆಂಟನ್ನು ಎಂಜಾಯ್ ಮಾಡೋದಿದೆ ನೋಡಿ, ಅದು ಸೂಪರಾಗಿರುತ್ತೆ. ಮಳೆ ಬಂದಾಗ ಫಸ್ಟ್ ಕ್ಲಾಸಾಗಿ ಮನೆಯಲ್ಲಿ ಬಿಸಿ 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 ಬಿಸಿಯಾಗಿ ಏನದು ಮೆಣಸಿನಕಾಯಿ ಬಜ್ಜಿ ಮಾಡ್ಕೊಂಡು ತಿಂದರೆ ಆ ಸುಖ ಅದು ತಿಂದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಒಳ್ಳೆ ಚಳಿ ಮಳೆನಲ್ಲಿ ಅದನ್ನೇ ನಿಜವಾದ ಸುಖ ಅಂತ ಅಂದರೂ ತಪ್ಪೇನಿಲ್ಲ. ಯಾಕೆ ಅಂತಂದರೆ ಎಷ್ಟು ಕಷ್ಟ ಇದ್ದರೂ ಕೂಡ ಆ ಕಷ್ಟವನ್ನು ಮರೆಸಿ ಆ ಕ್ಷಣಕ್ಕೆ ಒಂದೆರಡು ಬಜ್ಜಿ ತಿಂದ್ಬಿಡ್ತೀವಿ ನೋಡಿ, ಅದರಲ್ಲಿ ಏನೋ ಒಂಥರ ಆನಂದ ಇರುತ್ತದೆ ಆ್ಯಕ್ಚುಲಾಗಿ. ಈಗ ಮಳೆ ವಿಚಾರಕ್ಕೆ ಬಂದಾಗ ಈ ಹಳ್ಳದಲ್ಲಿ ನೀರು ನಿಂತ್ಕೊಳ್ಳೋದು, ವಾಹನಗಳಿಗೆ ತೊಂದರೆ ಆಗೋದು, ಇಂಥ ಘಟನೆಗಳು ನಮ್ಮ ಬಾಲ್ಯದಲ್ಲಿ ನಮ್ಮ ಹಳ್ಳಿಗಳಲ್ಲಿ ಇಂಥದ್ದೆಲ್ಲ ನಾನು ನೋಡಿಲ್ಲ. ಯೂಶ್ವಲ್ ಆಗಿ ನಾವು ಚಿಕ್ಕಂದಿನಿಂದ ನೋಡಿದ್ದೇನೆ, ಏನೋ ನಡೆಯೋ ಹಾದಿನಲ್ಲಿ ಯಾವುದೋ ಒಂದು ಹಳ್ಳದಲ್ಲಿ ಒಂಚೂರು ನೀರು ನಿಂತ್ಕೊಂಡ್ರು ಕೂಡ ಸೈಕಲ್ಗಳು, ಟೂ ವೀಲರ್ಗಳು ಪಾಸ್ ಆಗ್ಬಿಡ್ತಿತ್ತು. ಕಾರ್ಗಳು ಮುಳುಗುವಂಥ ಪರಿಸ್ಥಿತಿ ಯಾವತ್ತೂ ನಿರ್ಮಾಣ ಆಗಿದ್ದು ನಾನು ಹಳ್ಳಿನಲ್ಲಿ ನೋಡಿಲ್ಲ. ಯಾಕೆಂದರೆ ನಾನು 15 ವರ್ಷ ಹಳ್ಳಿಗಳಲ್ಲೇ ಇದ್ದವನು. ಆದರೆ ಬೆಂಗಳೂರಂಥ ಸಿಟಿನ ನಾವು, ನಾನು ಹೇಳ್ತಾ ಇರೋದು, I am not speaking about only Bangalore, ದೊಡ್ಡ ದೊಡ್ಡ ನಗರಗಳಲ್ಲಿ ಕನ್ಸ್ಟ್ರಕ್ಷನ್ಗಳು ಮಾಡಿದಾಗ ಯಾಕೆ ಈ ಪ್ರಮಾಣದಲ್ಲಿ ನೀರುಗಳು ನಿಂತ್ಕೊಂಡ್ಬಿಡ್ತವೆ ಅಂತ. ಕಾರ್ ಒಳಗಡೆ ನೀರು ಹೋಯ್ತು ಅಂತಂದರೆ EMIಗಳು ಕಟ್ಟೋದಿರ್ತವೆ. ಒಂದು ತಿಂಗಳು 2 ತಿಂಗಳು ಕಾರ್ ಏನಾದರೂ ನೀರು ಒಳಗಡೆ ನುಗ್ಬಿಡ್ತು ಅಂತಂದರೆ ಗಾಡಿ ಸರ್ವಿಸಿಗೆ ಬಿಟ್ವಿ ಅಂದರೆ ಅವ್ನು ಕೊಡೋ ಬಿಲ್ಗೆ ಭಯ ಬಿದ್ದುಬಿಟ್ಟು 3 EMI ಕಟ್ಟೋಕ್ಕಾಗದೇ ಇರೋವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇದನ್ನೇ ನಿಜವಾದ ಭಯ ಅನ್ನೋದು ಆ್ಯಕ್ಚುಲಾಗಿ. ಒಬ್ಬ ಸಾಮಾನ್ಯವಾಗಿ ಅವ್ನ ಪಾಡ್ಗೆ ಅವ್ನು ದುಡ್ಕೊಂಡು ತಿನ್ನೋನ್ಗೆ ಯಾವುದೋ ಕಾರ್ ಒಳಗಡೆ ನೀರು ಹೋಗ್ಬಿಡ್ತು ಅಂದ್ಕೊಳ್ಳಿ, ಎಷ್ಟು ಕಷ್ಟ ಅಲ್ವಾ? ಭಾಳ ಕಷ್ಟ ಅಲ್ವಾ? ಅದನ್ನು ಸ್ವಾಭಿಮಾನವಾಗಿರೋರಾದರೆ ಅಯ್ಯೋ ಇದಕ್ಕಿನ್ನು ನಾವು ಯಾರನ್ನಪ್ಪ ದುಡ್ಡು ಕಟ್ಬೇಕು, ಯಾಕಂದರೆ ಪರಿಪೂರ್ಣವಾಗಿ ಸಂಪೂರ್ಣವಾಗಿ ಕಮಿಟ್ಮೆಂಟ್ಗಳು ಇಟ್ಕೊಂಡ್ಬಿಟ್ಟಿರ್ತಾರೆ ಜೀವನದಲ್ಲಿ. ಇಷ್ಟು ದುಡ್ಡು ಕಟ್ಟಲೇಬೇಕು ಅನ್ನೋ ಈ ಒಂದು ಲೆಕ್ಕಾಚಾರಗಳು ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಅವರು ಒಬ್ರಿಗೆ ಕೈಯೊಡ್ಡೋಕ್ಕೂ ಆಗಲ್ಲ, ಕೇಳಿದ್ರೆ ಇಲ್ಲ ಅಂದ್ಬಿಟ್ರು ಅಂದರೆ ಅದು ಇನ್ನೊಂದು ಥರ ಸಮಸ್ಯೆ. ಇಂಥ ಸಮಯದಲ್ಲಿ ಹೆಂಗಿರುತ್ತೆ ನಮ್ಮ ಪರಿಸ್ಥಿತಿಗಳು ಯೋಚನೆ ಮಾಡಿ. ಆದರೆ ಅವತ್ತಿನ ಆ ಹಳ್ಳಿಗಳಲ್ಲಿ ಇಂಥ ಸ್ಥಿತಿ ಯಾಕೆ ನಿರ್ಮಾಣ ಆಗ್ತಿರ್ಲಿಲ್ಲ? ಇವತ್ತಿನ ಈ ನಗರಗಳು, ನಾನು especially not particular about one city, ಇಂಥದ್ದು ಯಾಕೆ ಆಗುತ್ತೆ? ಇದ್ರ ಹಿಂದೆ ಇರ್ತಕ್ಕಂಥ ಕಾರಣ ಏನು? ಹಿಂದಿನ ದಿನಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ಒಂದು ಗ್ರಾಮ ನಿರ್ಮಾಣ ಆಗಬೇಕು ಅಂತಂದರೆ ಭಾಳಷ್ಟು ಆಲೋಚನೆಯಿಂದ ಗ್ರಾಮಗಳು ನಿರ್ಮಾಣ ಆಗ್ತಿತ್ತು. ಯೂಶ್ವಲ್ ಆಗಿ ಒಂದು ಮನುಷ್ಯ ವಾಸ ಇರ್ತಕ್ಕಂಥ ಸ್ಥಳ ಎತ್ತರದ ಸ್ಥಳದಲ್ಲಿ ಇರಬೇಕು ಯಾವಾಗಲೂ ಕೂಡ. ಅಂದರೆ ಮ್ಯಾಕ್ಸಿಮಮ್ ಆಗಿ ಅವನು ಸೇಫ್ ಆಗಿದ್ದಾನೆ ಅನ್ನೋದು ಅವನಿಗೆ ಗೊತ್ತಿರಬೇಕು. ಇವತ್ತು ಒಂದು ಹಕ್ಕಿಯನ್ನು ನೋಡಿ ಅಥವಾ ಯಾವುದೇ ಪ್ರಾಣಿಯನ್ನು ನೋಡಿ, ಒಂದು ಕರಡಿ, ಅದಕ್ಕೆ ಬೇಕಾದಂತಹ ಆವಾಸ ಸ್ಥಾನ ಯಾವುದು? ಒಂದು ಯಾವುದೋ ಒಂದು ಗುಹೆ, ಆ ಬೆಟ್ಟಗಳಲ್ಲಿ ಯಾವುದೋ ಒಂದು ಗುಹೆನಲ್ಲಿ ಒಂದು ಕರಡಿ ವಾಸ ಮಾಡುತ್ತೆ. ಅದಕ್ಕೆ ಯೋಗ್ಯವಾಗಿರ್ಬೇಕು ಆ ಜಾಗ. ಅದು ಒಳಗಡೆ ಇದ್ದರೂ ಕೂಡ ಅದಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಬಾರ್ದು. ಯಾವುದೇ ರೀತಿ ಅಂತಂದರೆ ಮಳೆಯಿಂದ, ಗಾಳಿಯಿಂದ ಅದಕ್ಕೆ ಬೇಕಾದಂಥ ಪ್ರೊಟೆಕ್ಷನ್ ಅಂತ ಕರಿತೇವೆ. ಹಾಗೆ ಹಕ್ಕಿ ತನಗೆ ಬೇಕಾದಂಥ ಪ್ರೊಟೆಕ್ಷನ್ ಮಾಡ್ಕೊಳ್ಳುತ್ತೆ. ಬಟ್ ಯಾವುದೋ ವಿಚಾರದಲ್ಲಿ ಇವತ್ತವರೆಗೂ ಬಹಳ ರೇರಾಗಿ ನೋಡಿರ್ಬೋದು ಅನ್ಸುತ್ತೆ ಹಕ್ಕಿ ಗೂಡು ಕೆಳಗಡೆ ಬಿದ್ದಿರೋದು. ತುಂಬ ರೇರಲ್ಲಿ ರೇರೆಸ್ಟ್. ಅದು ಕೂಡ ಕೆಲವೊಂದ್ಸಲ ಪ್ರಾಕೃತಿಕ ವಿಕೋಪಗಳಾದಾಗ ಆಗಿರ್ಬೋದೇನೋ, ಆದರೆ ತುಂಬ ಪ್ರೊಟೆಕ್ಟಿವ್ ಆಗಿ ಕಟ್ಕೊಂಡಿರ್ತದೆ ಅದ್ರ ಗೂಡನ್ನ. ಅಂತ ನಾವುಗಳು ಯಾರು ಕೂಡ ಬುದ್ಧಿ ಇಲ್ಲದ ಜೀವಿಗಳು ಅಂತ ಕರಿಬಾರ್ದು. ಬುದ್ಧಿ ಇರೋದಕ್ಕೆ ಅದಷ್ಟು ಪ್ರಮಾಣದಲ್ಲಿ ಅದ್ರ ಕೇರ್ ತಗೊಳುತ್ತೆ ಅದರ ಆವಾಸ ಸ್ಥಾನಕ್ಕೆ. ಅದರಲ್ಲಿ ಇನ್ನು ಅಂತಹ ಪ್ರಾಣಿಗಳು, ಪಕ್ಷಿಗಳೇ, ನಾನು ಎಸ್ಪೆಷಲಿ ನಾನು ಹೇಳ್ತಾ ಇರೋದು not only ಒಂದು ಹಕ್ಕಿ ಆಗಿರ್ಬೋದು ಅಥವಾ ಒಂದು ನಾ ಹೇಳ್ದಂಗೆ ಕರಡಿ ಆಗಿರ್ಬೋದು, ಹಾಗಲ್ಲ. ಒಂದು ಚಿರತೆ ತಗೊಳ್ಳಿ, ಒಂದು ಹುಲಿ ತಗೊಳ್ಳಿ, ಒಂದು ಕೊನೆ ಕಡೆ ಪಕ್ಷ ಒಂದು ಮೀನು ತಗೊಳ್ಳಿ, ಅದ್ರ ಸೆಕ್ಯೂರನ್ನ, ಅದ್ರ ಲೈಫ್ ಸೆಕ್ಯೂರನ್ನ ಅದು ನೋಡ್ಕೊಳ್ತಾನೆ ಇರುತ್ತೆ. ಅಂಥದ್ರಲ್ಲಿ ನಾವು ಮನುಷ್ಯರಲ್ವಪ್ಪ, ನಾವು ಇನ್ನು ಯಾವ ಪ್ರಮಾಣದಲ್ಲಿ ನಮ್ಮ ಜೀವನ ಶೈಲಿಯಲ್ಲಿ ನಾವಿರ್ತಕ್ಕಂಥ ಸ್ಥಳವನ್ನು ನಾವು ಇನ್ನೆಷ್ಟರ ಮಟ್ಟಿಗೆ ನಾವು ಆಲೋಚನೆ ಮಾಡಿ ಆ ಸ್ಥಳವನ್ನು ನಾವು ಗುರುತಿಸ್ಬೇಕಾಗತ್ತೆ. ನಾವಿರ್ತಕ್ಕಂಥ ಸ್ಥಳ ಯಾವ ರೀತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಮಗೆ ನಾವೇ ಗುರುತಿಸ್ಕೋಬೇಕಾಗತ್ತೆ. ಬಟ್ ಆದರೆ ನಾವು ಎಲ್ಲಿ ಎಡವುತ್ತಿದ್ದೀವಿ ಅಭಿವೃದ್ಧಿ ಅನ್ನೋ ಹೆಸರಿನಲ್ಲಿ? ನಾವು ಮಾಡ್ತಾ ಇರತಕ್ಕಂತಹ ಸರಿಯಾದರೂ ಏನು, ತಪ್ಪಾದರೂ ಏನು, ಇಂಥ ಪ್ರಶ್ನೆ ನಿರ್ಮಾಣ ಆಗುತ್ತೆ. ಇವತ್ತು ಎಷ್ಟರ ಮಟ್ಟಿಗೆ ಒಂದು ಮಳೆ ಬಂತು ಅಂತಂದರೆ ಗಾಡಿ ತೆಗಿಬೇಕು ಅಂದರೆ ಭಯ ಆಗುತ್ತೆ. ಒಂದು ಕಡೆ ಟ್ರಾಫಿಕ್, ಇವತ್ತು ನಿಜವಾಗ್ಲೂ ಹೇಳ್ತೇನೆ, ಎಂಥ ಕೆಟ್ಟ ಟ್ರಾಫಿಕ್ ನೋಡಿದೆ ಅಂದರೆ 2.5 ಅವರ್ 3 ಅವರು ಟ್ರಾಫಿಕಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ ಅಂತಂದರೆ ಆ ಓಡಿಸೋವಂಥ ಟೈಮಲ್ಲಿ ಮೊಣಕಾಲ್ಗಳು ಹೆಂಗೆ ನೋವು ಬರ್ತದೆ ಗೊತ್ತಾ? ಡ್ರೈವರ್ಗಳ ಪರಿಸ್ಥಿತಿ ಡ್ರೈವರ್ಗಳಿಗೆ ಗೊತ್ತಾಗುತ್ತೆ ಯೂಶ್ವಲ್ ಆಗಿ. ಅದು ಕ್ಲಚ್ಚು, ಬ್ರೇಕು, ಗೇರು, ಆ ಕೂತ್ ಜಾಗದಲ್ಲೇ ಚಿಕ್ಕ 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 ಅಂತ ಕಾಲುಗಳು ಈ ಕಡೆ ಆ ಕಡೆ ತುಳಿದು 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 ತುಳಿದು. ಒಟ್ಟಿನಲ್ಲಿ ಇರಲಿ, ನಮ್ಮ ವೃತ್ತಿ ಅಂಥದ್ದು ಏನೂ ಮಾಡೋಕ್ಕಾಗಲ್ಲ. ಬಟ್ ಇದಕ್ಕೆಲ್ಲ ಕಾರಣ ಯಾಕಾಗ್ತಾ ಇದೆ? ಎಲ್ಲೋ ಒಂದು ಕಡೆ ನನಗೆ ತಿಳಿದ ಮಟ್ಟಿಗೆ ಅವೈಜ್ಞಾನಿಕತೆ ಇದೆ ಅನ್ನೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ಸೈಂಟಿಫಿಕ್ ಅನ್ನೋದನ್ನು ಯಾಕೆ ಬಳಸಬೇಕು ಅಂತಂದರೆ, ಅದು ತಿಳಿದವ್ರಿಗೆ ಮಾತ್ರ ಸೈಂಟಿಫಿಕ್ ಅಂತಲ್ಲ. ಈಗ ಯಾವುದೋ ಒಂದು ಹಕ್ಕಿಗೆ ಅದಕ್ಕೆ ವಿಜ್ಞಾನ ಯಾರು ಹೇಳ್ಕೊಟ್ಟಿಲ್ಲ, ಬಟ್ ಸ್ಟಿಲ್ ಅದಕ್ಕೆ ಬೇಕಾದಂಥ ಗೂಡು ಹೇಗಿರುತ್ತೆ ಒಂದ್ಸಲ ನೋಡಿ, ದೂರದಿಂದ ನೋಡಿ, ಹತ್ರದಿಂದ ನೋಡಬೇಡಿ, ಎಷ್ಟು ಅದ್ಭುತವಾಗಿ ಅದು ಅದರ ರಚನೆಯನ್ನು ಮಾಡ್ಕೊಳ್ಳುತ್ತೆ. ಅದಕ್ಕಿನ್ನ ಅಂದರೆ ನಿನ್ನೆ ಒಂದು ವಿಡಿಯೋ ನೋಡ್ತಿದ್ದೆ, ಒಂದು ಜೇಡ್ರ ಹುಳ, ಆ ಜೇಡ ಅದೇನು ಮಾಡುತ್ತೆ ಅಂದರೆ ಎಷ್ಟು ಪ್ರೊಟೆಕ್ಟಿವ್ ಆಗಿ ಒಂದು ಬಲೆಯನ್ನು ಹೆಣೆಯುತ್ತೆ. ಅದಕ್ಕೆ ಯಾರು ಸೈನ್ಸ್ ಹೇಳಿಸ್ಕೊಟ್ರು? ಒಂದು ಲೆಕ್ಕಾಚಾರ ಇರ್ತದೆ ಅದು ಹೆಣೆದಿರ್ತಕ್ಕಂತಹ ಒಂದು ಬಲೆಯಲ್ಲಿ. ಅಷ್ಟೊಂದೇ ಅಂತಲ್ಲ, ಈವನ್ ಇದು ರಿಲೇಟೆಡೋ ಅಲ್ವೋ ಗೊತ್ತಿಲ್ಲ, ಬಟ್ ಒಂದು ಹೂವು ಅದರ ರಚನೆಯನ್ನು ಹೇಗೆ ಮಾಡ್ಕೊಂಡಿರುತ್ತೆ ನೋಡಿ. ಅದಕ್ಕೆ ಯಾರು ಕೂಡ ಹೋಗ್ಬಿಟ್ಟು ಒಂದು ಗಿಡಕ್ಕೆ ಸೈನ್ಸನ್ನ ಯಾರು ಹೇಳ್ಕೊಟ್ಟಿಲ್ಲ, ಬಟ್ ಸ್ಟಿಲ್ ಔಟ್ಕಮ್ ಆದಾಗ ಆ ಹೂವಿನ ದಳಗಳೆಷ್ಟು ಅದ್ಭುತವಾಗಿ ಒಂದೇ ರಚನೆಯಲ್ಲಿ ಇರುತ್ತೆ. ಅದು ಹಾಳಾಗಿದೆ, ಆ ಹೂವಿನಲ್ಲಿ ಏನೋ ವ್ಯತ್ಯಾಸ ಆಗಿದೆ ಅಂತಂದರೆ it may be ಹುಳ ಬಂದಿರತಕ್ಕಂಥದ್ದು ಅಥವಾ ಭೂಮಿನಲ್ಲಾಗಿರ್ತಕ್ಕಂಥ ಪರಿವರ್ತನೆ, ಅದಕ್ಕೆ ಬೇಕಾದಂಥ ಮಣ್ಣು ಸಿಕ್ಕಲಿಲ್ಲ ಅಂದರೂ ಕೂಡ ಅದರಲ್ಲಿ ಬದಲಾವಣೆ ಆಗುತ್ತೆ. ಹಾಗೆ ಇದುವರೆಗೂ ಹಕ್ಕಿಗಳ ಗೂಡುಗಳಾಗಿರಬಹುದು, ಆ ಥರದ್ದೆಲ್ಲ ಅವುಗಳು ನಿರ್ಮಾಣ ಮಾಡಿದಾಗ ಅದಕ್ಕೆ ಆದಂತಹ ಒಂದು ಬದ್ಧತೆ ಇರ್ತದೆ, ಭವಿಷ್ಯತ್ ಅಂತ ಹೇಳ್ಬೋದು. ನಾವು ಚೆನ್ನಾಗಿರ್ಬೇಕು ಅನ್ನೋ ಒಂದು ಇದರಲ್ಲಿ ಅದು ಕಟ್ಕೊಳ್ತಕ್ಕಂಥದ್ದು ಗೂಡನ್ನು. ಹಾಗೆ ಮನುಷ್ಯರು ಕೂಡ ಅವರು ಗೂಡನ್ನು ಅಂದರೆ ಮನೆಯನ್ನು ನಿರ್ಮಾಣ ಮಾಡಬೇಕು ಅಂದಾಗ ವಾಸಸ್ಥಳ, ಮನೆ ಅಂತಂದರೆ ಬರೀ ಮನೆಗೆ ಮಾತ್ರ ಒಂದು ಮೀಸಲಾಗುತ್ತೆ. ಬಟ್ ವಾಸಸ್ಥಳ ಅಂತಂದಾಗ ಕಂಪ್ಲೀಟಾಗಿ ಇರ್ತಕ್ಕಂಥ ಜಾಗ ಅಂತ ಕರಿತೇವೆ. ಅದಕ್ಕೆ ಒಂದು ವಾತಾವರಣ ಆಗಿರಬಹುದು, ಅದಕ್ಕೆ ಬೇಕಾದಂತಹ ಪೂರಕವಾದಂತಹ ಫುಡ್ ಸಿಗೋದು. ಈಗ ಮನುಷ್ಯರಿಗಾದರೆ ಫುಡ್ ಅಂದರೆ ಕೆಲಸ ಮಾಡಿದ್ರೇ ಫುಡ್ ಸಿಗುತ್ತೆ. ಸೊ ಅದಕ್ಕೆ ಬೇಕಾದಂಥ ಕೆಲಸಗಳು ಸಿಗಬೇಕು. ಕೆಲಸ ಸಿಗಬೇಕು ಅಂತಂದರೆ ಆ ಪ್ರಮಾಣದಲ್ಲಿ ಅದಕ್ಕೆ ಅವಶ್ಯಕತೆ, ಡಿಮ್ಯಾಂಡ್ ಇರಬೇಕು ಆ ಮನುಷ್ಯನಿಗೆ. ಪ್ರಾಣಿ ಪಕ್ಷಿಗಳಿಗೆ ಹಾಗಲ್ಲ ಅಂತ ಅನ್ಕೋಬೇಡಿ, ಅದಕ್ಕೂ ಕೂಡ ಅದಕ್ಕೆ ಫುಡ್ ಬೇಕಲ್ವಾ, ಅದಕ್ಕೆ ಕೂಡ ಅದರ ವಾಸಸ್ಥಳವನ್ನು ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಅದರ ಪ್ರಯತ್ನವನ್ನು ಅದು ಮಾಡಲೇಬೇಕು, ಮಾಡ್ತಾ ಇರುತ್ತೆ. ಅಂಥದ್ರಲ್ಲಿ ಈ ಮಳೆ ವಿಚಾರಕ್ಕೆ ಬಂದಾಗ ಹೀಗೆ ಟ್ರಾಫಿಕ್ಗಳು, ಮಳೆಗಳಲ್ಲಿ ಮಳೆಯ ನೀರು ನಿಂತೋಗೋದು, ಮತ್ತು ಯೂಶ್ವಲ್ ಮಳೆ ಬಂದಾಗ ಕರೆಂಟ್ ಹೋಗುತ್ತೆ, we are not complain about that ಅಲ್ವಾ. ಅದು ಮರ ಗಿಡ ಬಿದ್ದಾಗ these are all social ಆಗಿ ಎನ್ವಿರಾನ್ಮೆಂಟಿಂದ ಆಗೋದು, ಒಪ್ಕೊಳ್ಳೋಣ, ಬೇಡ ಅದ್ರ ನಾವು ಏನೂ ಮಾಡೋಕ್ಕಾಗಲ್ಲ. ಬಟ್ ನೀರು ನಿಲ್ಲೋ ಅಂಥ ಸಮಸ್ಯೆ ಅಂತಕ್ಕಂಥದ್ದು, ಹಳ್ಳ ಇರ್ತಕ್ಕಂಥ ಜಾಗ ಯಾವಾಗ ಹೇಗೆ ನಿರ್ಮಾಣ ಆಯಿತು ಅನ್ನೋದೇ ಇಂಪಾರ್ಟೆಂಟು. ಅದನ್ನು ನಿರ್ಮಾಣ ಮಾಡೋದಕ್ಕೆ ಕಾರಣ ನಾವೇ ಆಗಿರ್ತೀವಿ. ಅಭಿವೃದ್ಧಿ ಹೆಸರಿನಲ್ಲಿ ಇರೋ ಬರೋ ಜಾಗಗಳೆಲ್ಲ ಕನ್ಸ್ಟ್ರಕ್ಷನ್ಗೆ ಹೋಗ್ಬಿಡ್ತಾ ಬಂದಾಗ ಏನಾಗುತ್ತೆ ಅಂತಂದರೆ ಆಟೋಮೆಟಿಕಲಿ ಜಾಗ ಹಳ್ಳದಲ್ಲೂ ಮನೆ ನಿರ್ಮಾಣ ಆಗಿರುತ್ತೆ, ಎತ್ತರದ ಸ್ಥಳದಲ್ಲೂ ನಿರ್ಮಾಣ ಆಗಿರುತ್ತೆ. ಬಟ್ ಹಿಂದಿನ ಕಾಲದಲ್ಲಿ ಒಂದು ಗ್ರಾಮ, ವಿಲೇಜ್ ಒಂದು ನಿರ್ಮಾಣ ಆಗಬೇಕು ಅಂತಂದಾಗ ಅದರ ಪೂರಕವಾದ ಸ್ಥಳಗಳನ್ನು ನೋಡೇ ಆ ಗ್ರಾಮ ನಿರ್ಮಾಣ ಆಗಿರುತ್ತೆ ಅನ್ನೋದು ನನ್ನ ಉದ್ದೇಶ. ಇಲ್ಲಾಂದರೆ ಇವತ್ತು ಎಲ್ಲೂ ಕೂಡ ಅಂಥ ಸಮಸ್ಯೆ ಭಾಳ ರೇರ್ ಸೆನಾರಿಯ. ಕೆರೆ ಕಟ್ಟೆ ಹೊಡೆದ್ರೆ ನೀರು ಬಂದಿರೋದು ನೋಡಿದೀವಾಗಲಿ, ನಾರ್ಮಲಾಗಿ ಯಾವುದೇ ಹಳ್ಳ ಡೌನು ಹಳ್ಳದಲ್ಲಿ ನೀರು ಹೋಗ್ತಕ್ಕಂಥದ್ದು ಭಾಳ ರೇರ್ ಇರ್ತದೆ. ಅಂದರೆ ಎತ್ತರದ ಜಾಗಗಳಲ್ಲೇ ಮನೆಗಳು ಮಾಡ್ಕೊಂಡಿರ್ತಾರೆ ಯೂಶ್ವಲ್ ಆಗಿ. ಬಟ್ ಏನೋ ಒಟ್ಟಿನಲ್ಲಿ ಇವತ್ತು ಮಳೆ ಬಂತು, ಮಳೆ, ನಾನಂತೂ ಮನೆಗೆ ಹೋಗ್ತಿಲ್ಲ. ಸೊ ಎಲ್ಲರೂ ಬೇಗ ಮನೆಗೆ ನಡೆ ಅಂತ ಹೇಳ್ಬಿಟ್ಟು ಎಲ್ಲ ಮನೆ ಸೇರ್ಕೊಂಡಿದ್ದೀರಾ ಅನ್ಸುತ್ತೆ. ಬಿ ಸೇಫ್, ಮಳೆನಲ್ಲಿ ಆದಷ್ಟು ಮರದ ಕೆಳಗಡೆ ನಿಂತ್ಕೋಬಾರ್ದು, ಹುಷಾರಾಗಿರಿ, ಹ್ಯಾಪಿಯಾಗಿರಿ. ಮಳೆ ಬಗ್ಗೆ ಹೇಳಬೇಕು ಅನ್ನಿಸ್ತು. ಮಳೆ ಅಂತಂದರೆ ವರುಣ ಅಂತ ಕೂಡ ಕರೀತಾರೆ, ವರುಣ ದೇವರು. ಅವರು ಸಿಕ್ಕಾಪಟ್ಟೆ ಕೂಗಿ ಕಿರ್ಚಿ ಮಾಡಿ ಬಂದರು ಅಂತಂದರೆ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗೋದಂತೂ ಸಹಜ. ಸೊ ಮಳೆರಾಯ ನಮ್ಮ ಮೇಲೆ ಕೋಪ ಮಾಡ್ಕೋಬೇಡಪ್ಪ, ಎಷ್ಟೇ ತೊಂದರೆ ನಾವು ನೀನು ಯೂಶ್ವಲಾಗಿ ನಾವು ಭೂಮಿಗಾಗಲಿ ಪ್ರಕೃತಿಯಲ್ಲಿರ್ತಕ್ಕಂತಹ 5 ತತ್ವಗಳೇನಿದೆ, 5 ತತ್ವ, ಆಕಾಶ ತತ್ವ, ಭೂಮಿ, ನೀರು, ಗಾಳಿ, ಭೂಮಿ, ನೀರು, ಗಾಳಿ, ಆಮೇಲೆ ಇನ್ನೆರಡು ಯಾವುದು? ಆಕಾಶ, ಅಗ್ನಿ. ಇವೈದು ಒಂದು ರೀತಿ ನಮ್ಮನ್ನು ಕಾಪಾಡ್ತಾ ಇರತಕ್ಕಂಥದ್ದು. ಅವುಗಳು ಮುನ್ಸ್ಕೋಬಾರ್ದು. ಅದು ಮುನ್ಸ್ಕೊಳ್ತು ಅಂತಂದರೆ ದೊಡ್ಡ ಪ್ರಮಾಣದಲ್ಲಿ ನಮ್ಮನ್ನು, ನಮ್ಮ ಸಿಂಪಲ್ ಲ್ಯಾಂಗ್ವೇಜಲ್ಲಿ ಹೇಳಬೇಕು ಅಂದರೆ ಅಟ್ಕಾಯಿಸ್ಕೊಂಬಿಡ್ತದೆ. ಅಟ್ಕಾಯಿಸ್ತು ಅಂದರೆ ಯಾರೂ ಉಳಿಯಲ್ಲ. ಆ ಪ್ರಮಾಣದಲ್ಲಿ ಅದು ಹಿಂಸೆ ಕೊಟ್ಬಿಡುತ್ತೆ. ಮಳೆ ಜಾಸ್ತಿ ಬರಬಾರ್ದು, ಬಿಸಿಲು ಜಾಸ್ತಿ ಆಗಬಾರ್ದು, ಗಾಳಿ ಜೋರಾಗಿ ಬರಬಾರ್ದು, ಹೀಗೆಲ್ಲ ಇರ್ತದೆ. ಬಟ್ ವಾತಾವರಣದಲ್ಲಿ ಆಗುವಂತಹ ಕೆಲವೊಂದು ವಿಚಾರಗಳಿಗೆ ನ್ಯಾಚುರಲ್ ಆಗಾದರೆ ಪರವಾಗಿಲ್ಲ, ಮನುಷ್ಯ ಅದಕ್ಕೆ ಕಾರಣ ಮಾತ್ರ ಯಾವುದೇ ಕಾರಣಕ್ಕೂ ಆಗಬಾರ್ದು. ಸೊ ಎಂಜಾಯ್ ಮಾಡೋಣ ಮಳೆಯನ್ನು, ಬಟ್ ಸ್ಟಿಲ್ ಬಿ ಕೇರ್ಫುಲ್ ಆಗಿರೋಣ. ಎಲ್ರಿಗೂ ಒಳ್ಳೆಯದಾಗಲಿ. Good night, sweet dreams, bye bye ಎಲ್ಲರಿಗೂ. ಹ್ಯಾಪಿ ಮುಂಗಾರು ಮಳೆ.